ಹಾಯ್, ಹಲೋ, ಗುಡ್ ಮಾರ್ನಿಂಗ್, ಶುಭೋದಯ. ಇವತ್ತಿನ ನುಡಿ ಮುತ್ತಿ ಏನಪ್ಪ ಅಂತ ಅಂದರೆ ಹೇಳ್ತಾ ಹೋಗ್ತಾರೆ, ನಾವು ಕನಸಿನಲ್ಲೂ ಸಹ ಬೇರೆಯವರಿಗೆ ಕೆಡುಕನ್ನು ಬಯಸಬಾರ್ದಂತೆ. ಅದಕ್ಕೆ ನಮ್ಮ ಹಿರಿಯರು ಹೇಳೋದು ಮಾಡಿದ್ದುಣ್ಣೋ ಮಹಾರಾಯ ಅಂತ. ಇದಕ್ಕಾಗಿ ಒಂದು ಪುಟ್ಟ ಕತೆ. ಒಬ್ಬ ರೈತ ಒಂದು ಕುರಿ ಮತ್ತು ಒಂದು ಕತ್ತೆಯನ್ನು ಸಾಕಿರ್ತಾನೆ. ಎರಡನ್ನೂ ಪ್ರೀತಿಯಿಂದ ನೋಡ್ಕೊಳ್ತಿರ್ತಾನೆ. ಆದರೆ ಕತ್ತೆ ತುಂಬ ಶ್ರಮಜೀವಿ, ನಮ್ಮೆಲ್ರಿಗೂ ಗೊತ್ತು. ಅದು ರೈತನ ಎಲ್ಲ ಭಾರವನ್ನು ಹೊರ್ತಾ ಇರುತ್ತೆ. ಅಷ್ಟೇ ಅಲ್ಲದೆ ಅವನಿಗೆ ಬಲಗೈ ಬಂಟನಾಗಿ ಪ್ರತಿಯೊಂದು ಕೆಲಸವನ್ನು ಮಾಡ್ತಾ ಇರುತ್ತೆ. ಹಾಗಾಗಿ ರೈತನಿಗೆ ಅದನ್ನು ಕಂಡ್ರೆ ವಿಶೇಷವಾದ ಕಾಳಜಿ. ಅದು ಅತಿ ಹೆಚ್ಚು ಕೆಲಸ ಮಾಡಿದ ದಿನ ರೈತ ಅದಕ್ಕಾಗಿ ಹಸಿ ಹುಲ್ಲು ಮತ್ತು ಬೆಲ್ಲವನ್ನು ಅದಕ್ಕಾಗಿ ಕೊಡ್ತಾ ಇರ್ತಾನೆ. ಅದನ್ನು ನೋಡಿದ ಕುರಿ ಏನು ಮಾಡುತ್ತೆ, ಅಯ್ಯೋ ಈ ಕತ್ತೆಗೆ ಮಾತ್ರ ಯಾವಾಗಲೂ ರೈತ ವಿಶೇಷವಾದ ಭೋಜನವನ್ನು ಕೊಡ್ತಾನೆ, ನನಗೆ ಮಾತ್ರ ಕೊಡೋದಿಲ್ಲ ಅಂತ. ಆದರೆ ಆ ಕತ್ತೆ ಪ್ರತಿ ವಿಶೇಷವಾದ ಭೋಜನ ಕೊಟ್ಟಾಗಲೂ ಸಹ ಆ ಕುರಿಯೊಂದಿಗೆ ಹಂಚಿಕೊಂಡೇ ತಿಂತಾ ಇರುತ್ತೆ. ಆದರೂ ಸಹ ಈ ಕುರಿಗೆ ಒಂಥರ ಹೊಟ್ಟೆ ಕಿಚ್ಚು. ಒಂದಿನ ಕತ್ತೆ ಹತ್ರ ಹೋಗಿ ಹೇಳುತ್ತೆ, ನೋಡು ನೀನು ಇಷ್ಟೊಂದು ಕಷ್ಟಪಡ್ತೀಯಾ, ಈ ರೈತ ನಿನಗೇನು ಅತಿ ಹೆಚ್ಚು ಪ್ರೀತಿಸೋದಿಲ್ಲ, ಹಾಗಾಗಿ ನೀನು ಒಂದಿನ ಬಿದ್ದ ಹಾಗೆ ನಾಟಕ ಮಾಡಿ ಒಂದು 4 ದಿನ ಆರಾಮಾಗಿ ವಿಶ್ರಾಂತಿ ತಗೋಬಾರ್ದಾ ಅಂತ ಅದ್ರ ಕಿವಿಯನ್ನು ತುಂಬುತ್ತೆ. ಕತ್ತೆ ಪಾಪ ಹೌದೇನೋ ಇವನು ನನ್ನ ಗೆಳೆಯ ಅಂದ್ಬಿಟ್ಟು ಏನು ಮಾಡುತ್ತೆ, ಒಂದು ದಿನ ಜಾರಿ ಬೀಳುತ್ತೆ. ಆದರೆ ನಿಜಕ್ಕೂ ಸಹ ಆ ಕತ್ತೆಗೆ ತುಂಬ ಪೆಟ್ಟಾಗತ್ತೆ. ಪೆಟ್ಟಾಗೋದ್ರ ಜೊತೆಗೆ ಅದರ ಕಾಲಿಗೂ ಸಹ ತುಂಬ ಪೆಟ್ಟಾಗತ್ತೆ. ಆಗ ಆ ರೈತ ವೈದ್ಯರನ್ನು ಕರೆಸಿ ಅದಕ್ಕೆ ಚಿಕಿತ್ಸೆಯನ್ನು ಕೊಡಿಸ್ತಾರೆ. ಆಗ ವೈದ್ಯರು ಹೇಳ್ತಾರೆ ರೈತನಿಗೆ, ಈ ಕತ್ತೆ ಸರಿ ಹೋಗೋದಕ್ಕೆ ನಾನು ಏನೆಲ್ಲ ಚಿಕಿತ್ಸೆ ಬೇಕೋ ಎಲ್ಲವನ್ನ ಕೊಟ್ಟಿದ್ದೀನಿ, ಆದರೆ ಇದರ ಗಾಯ ವಾಸಿಯಾಗಬೇಕು ಅಂದಾಗ ನೀವು ಕುರಿಯ ಮಾಂಸದಿಂದ ಇದಕ್ಕೆ ಡೈಲಿ ಪಟ್ಟಿಯನ್ನು ಮಾಡಬೇಕು ಪ್ರತಿನಿತ್ಯ, ಆಗ ಮಾತ್ರ ಇದು ಬೇಗ ವಾಸಿಯಾಗತ್ತೆ ಅಂತ. ಆಗ ಆ ರೈತನಿಗೆ ಬೇರೆ ದಾರಿನೇ ಇಲ್ಲದೆ ಅಲ್ಲಿದ್ದ ಕುರಿಯನ್ನು ಕಡಿಯೋದಕ್ಕೆ ಕರ್ಕೊಂಡು ಹೋಗ್ತಾನೆ. ಆಗ ಆ ಕುರಿ ಅನ್ನತ್ತೆ, ಅಯ್ಯೋ ನನ್ನ ಪಾಡಿಗೆ ನಾನಿದ್ದೆ, ಸುಮ್ಮನೆ ಏನೋ ರೈತನ ಹತ್ರ ವಿಶೇಷವಾಗಿ ಮರ್ಯಾದೆ ತಗೋಬೇಕು ಅನ್ನೋ ಆಸೆಯಿಂದ ಈ ಕತ್ತೆಗೆ ಇಲ್ಲದ ಸಲ್ಲದ ಕಿವಿಯನ್ನು ತುಂಬಿದೆ, ಆದರೆ ಇವತ್ತು ಅದು ನನ್ನ ಪ್ರಾಣಕ್ಕೆ ಕುತ್ತಾಯ್ತಲ್ಲ ಅಂತ. ಆದರೆ ವಿಧಿ ಇಲ್ಲದೆ ಆ ರೈತ ಆ ಕುರಿಯನ್ನು ಕಡಿದು ಅದರ ಮಾಂಸದಿಂದ ಪ್ರತಿನಿತ್ಯ ಆ ಕತ್ತೆಗೆ ಪಟ್ಟಿಯನ್ನು ಹಾಕ್ತಾನೆ. ಅದಕ್ಕೆ ಹೇಳೋದು, ನಾವು ಯಾವಾಗಲೂ ಸಹ ಬೇರೆಯವರಿಗೆ ಎಂದೂ ಸಹ ಕೆಡುಕನ್ನು ಬಯಸಬಾರ್ದು. ಯಾಕೆ ಅಂದರೆ ನಮ್ಮ ಪಾಲಿಗೆ ಅಂತ ಭಗವಂತ ಬರೆದಿದ್ದಾನೆ ಅಂದರೆ ಅದು ಎಲ್ಲೇ ಇದ್ದರೂ ನಮಗೆ ಸಿಕ್ಕೇ ಸಿಕ್ಕುತ್ತೆ ಅಲ್ವಾ? ಕೇವಲ ಭಗವಂತನಲ್ಲಿ ನಾವು ಕೇಳ್ಕೋಬೇಕು, ಭಗವಂತ ನನ್ನನ್ನು ಧರ್ಮ ಮಾರ್ಗದಲ್ಲಿ ನಡೆಸಪ್ಪ, ನಾನು ಇರುವಷ್ಟು ದಿನ 4 ಜನರಿಗೆ ನನ್ನಿಂದ ಸಹಾಯ ಆಗಲಿ, ಯಾವುದೇ ಕಾರಣಕ್ಕೂ ನನ್ನಿಂದ ಬೇರೆಯವರಿಗೆ ದುಃಖ ಆಗದೇ ಇರೋ ಹಾಗೆ ನಡೆಸೋ ಭಾರ ನಿಂದು ಅಂತ ನಾವು ಭಗವಂತನ ಹತ್ರ ಕೇಳ್ಕೋಬೇಕು. ಅದಕ್ಕೆ ದಾಸರು ಹೇಳೋದು, ನೀ ಇಟ್ಟಾಂಗೆ ಇರುವೆನು ಹರಿಯೇ ಅಂತ ಹೇಳ್ತಾರೆ. ಹಾಗಾಗಿ ಭಗವಂತ ನಮಗೋಸ್ಕರ ಏನು ಪ್ಲ್ಯಾನ್ ಮಾಡಿದಾನೋ ಅದು ನಿಜಕ್ಕೂ ಚೆನ್ನಾಗಿರುತ್ತೆ. ಒಮ್ಮೆ ಯೋಚನೆ ಮಾಡಿ, ಹಾಗೆಯೇ ಭಗವಂತನ ನಾಮಸ್ಮರಣೆ ಮಾಡಿ. Thank you.